ಬರುತಿಹುದು ಬರುತಿಹುದು ಚಂಡಮಾರುತ, ಗಹಗಹಿಸಿ ಗಹಗಹಿಸಿ ನಗುತ ಕಾಲು ಊರುತ, ಹೆದರಿ ಹೆದರಿ ಓಡುತ್ತಿಹುದು ಜೀವ ಚೀರುತ, ಇಲಿ ಹೆಗ್ಗಣಗಳ ಬಿಲದಲ್ಲಿ ಅಡಗಿ ಕೂರುತ, ಆವರೆಗೆ ಈ ಭೂಮಿ ಮೇಲೆ ನೀ ಇರಬೇಡ ಸೋರುತ, ಮೇಲೆ ಬಾ ಎಂದ ನನ್ನ ಮಾವುತ.
ಮುಂಬರುವಂತಹ ಅತಿ ಭೀಷಣ ಪ್ರಳಯ ಕಾಲದ ಬಗ್ಗೆ ವಿಚಾರ ಮಾಡಿ ನಾನು ಇದನ್ನು ಬರೆದಿದ್ದೀನಿ, ಸ್ವಲ್ಪ ನೋಡ್ಕೊಳ್ರಿ. ಈಗ ಪಂಚಮ ಕಾಲ ನಡೀತಾ ಇದೆ. ಈ ಪಂಚಮ ಕಾಲದ ಒಟ್ಟು ಸಮಯ ಇಪ್ಪತ್ತೊಂದು ಸಾವಿರ ವರ್ಷಗಳು. ಅದರಲ್ಲಿ ಈಗ ಎರಡು ಸಾವಿರದ ಐದುನೂರು ವರ್ಷಗಳು ಮುಗಿದು ಹೋಗಿವೆ. ಇನ್ನು ಮುಂದೆ ಇದು ಮುಗಿದ ನಂತರ ಆರನೇ ಕಾಲ ಬರೋದಿದೆ, ಅದು ಕೂಡ ಇಪ್ಪತ್ತೊಂದು ಸಾವಿರ ವರ್ಷದಿದೆ. ಆ ಆರನೇ ಕಾಲ ಕಾಲದಲ್ಲಿ ಆ ನಲವತ್ತ ಒಂಬತ್ತು ದಿವಸಗಳು ಉಳಿದಿರುವಾಗ ಪ್ರಳಯ ಕಾಲ ಪ್ರಾರಂಭ ಆಗ್ತದೆ. ಅಂದರೆ ಸಂಪೂರ್ಣ ಚಿತ್ರಾ ಪೃಥ್ವಿಯಿಂದ ಒಂದು ಯೋಜನ ಪ್ರಮಾಣ ಮೇಲೆ ಎದ್ದಿರುವಂತಹ ಭೂಮಿ ಸುಟ್ಟು ಭಸ್ಮೀಭೂತವಾಗಿ ನೆಲಸಮ ಆಗಿ ಹೋಗುತ್ತದೆ. ಇದು ಯಾವುದು? ಬರುತ್ತಿಹುದು ಬರುತ್ತಿಹುದು ಚಂಡಮಾರುತ, ಗಹಗಹಿಸಿ ಗಹಗಹಿಸಿ ಕಾಲು ಉರುತ. ಆವಾಗ ಜೀವ ಹೆದರಿ ಹೆದರಿ ಓಡುತ್ತಾ ಚೀರ್ತದೆ, ಓಡ್ತದೆ ಜೀವ. ಇಲಿ ಹೆಗ್ಗಣಗಳ ದೊಡ್ಡ ದೊಡ್ಡ ಬಿಲದಲ್ಲಿ ಅಡಗಿ ಕೂರ್ತದೆ. ಆದರೆ ಏನು ಮಾಡೋದು, ರಕ್ಷಣೆ ಎಲ್ಲೂ ಇಲ್ಲ. ಆವರೆಗೆ ನೀ ಈ ಭೂಮಿ ಮೇಲೆ ಇರಬೇಡ ಸೋರುತ್ತಾ ಅಂತಂದರೆ ನ ಮೇಲೆ ಬಾ ಎಂದ ನನ್ನ ಮಾವುತ. ಮಾವುತ ಅಂತ ಅಂದರೆ ಇಲ್ಲಿ ಅಂದರೆ ಮಾವುತದ ಅರ್ಥ ಏನಿದೆ, ಆನೆಗಳನ್ನು ಪಳಗಿಸುವವರು ಇರ್ತಾರಲ್ಲ ಅವರು ಮಾವುತ, ಆನೆಗಳ ಆನೆಗಳ ರಕ್ಷಕರು ಅಲ್ವಾ ಅವರು. ಆ ನನ್ನ ಮಾವುತ ಯಾರು ಹಾಗಾದರೆ? ಆನೆ ಪಳಗಿಸುವಂಥ ಮಾವುತ ಅಲ್ಲ, ನನ್ನನ್ನು ಪಳಗಿಸುವವರು ಯಾರು? ಜಿನೇಂದ್ರ ಭಗವಾನರು, ನನ್ನ ಪೂರ್ವಾಚಾರ್ಯ, ನನ್ನ ಗುರುಗಳು. ಅವರು ನನ್ನ ಮಾವುತರು. ಅಂದರೆ ನನ್ನ ನನ್ನನ್ನು ಪಳಗಿಸುವವರು, ನನ್ನನ್ನು ರಕ್ಷಣೆ ಮಾಡುವವರು, ನನ್ನನ್ನು ಸರಿದಾರಿಯಲ್ಲಿ ತೆಗೆದುಕೊಂಡು ಹೋಗುವವರು. ಅವರು ಏನಂದರು? ನನ್ನ ಮಾವುತ ಏನಂದ? ನೀನು ಆ ಪ್ರಳಯ ಕಾಲದವರೆಗೆ ಸೋರುತ್ತಾ, ಅಂದರೆ ಸೋರ್ತಾ ಸೋರ್ತಾ ಈ ಭೂಮಿ ಮೇಲೆ ಇಲ್ಲೇ ಇರಬೇಡ, ನೀನೇನಾದ್ರು ಸಣ್ಣ ಸಣ್ಣ ವ್ರತಗಳನ್ನ ಧಾರಣೆ ಮಾಡು ಧಾರಣೆ ಮಾಡು, ರಾತ್ರಿ ಊಟ ತ್ಯಾಗ ಮಾಡು, ಭೋಜನ ತ್ಯಾಗ ಮಾಡು, ಹಾಂ ಇನ್ನು ಸಮ್ಯಕ್ತ್ವ ಧಾರಣೆ ಮಾಡು, ಸಣ್ಣ ಸಣ್ಣ ವ್ರತಗಳನ್ನ ಪಾಲನೆ ಮಾಡು. ಹಾಗೇನಾದ್ರು ಜೀವ ನೀನು ಮಾಡಿದರೆ ಪ್ರಳಯ ಕಾಲದವರೆಗೆ ನೀನು ಈ ಭೂಮಿಯಲ್ಲಿ ಇರುವುದಿಲ್ಲ, ನೀನು ದೇವ ಪರ್ಯಾಯದಲ್ಲಿ ಹೋಗಿ ಹುಟ್ಟುತ್ತೀಯಾ. ಆವಾಗ ನಿನಗೆ ಇಲ್ಲಿ ಆ ಘೋರ ದುಃಖವನ್ನು ಅನುಭವಿಸಲಿಕ್ಕೆ ಇರುವುದಿಲ್ಲ, ನೀನು ಅದರಿಂದ ರಕ್ಷಣೆ ಪಡೆಯುತ್ತೀಯಾ. ಆದ್ದರಿಂದ ನೀನು ಯಾವುದಾದ್ರು ವ್ರತಗಳನ್ನ ಧಾರಣೆ ಮಾಡುವಂಥ ಸೂಚನೆ ಕೊಟ್ಟಿದ್ದಾರೆ ಗುರುಗಳು ಮತ್ತು ಜಿನೇಂದ್ರ ಭಗವಾನರು. ಅದಕ್ಕೆ ನಾನು ಅದನ್ನು ಈ ರೀತಿ ಬರೆದಿದ್ದೇನೆ.